Garlic bread ಅಂತ ಎಲ್ಲರೂ ಸಹ ಕೇಳಿ ಕೇಳಿರ್ಬೋದಲ್ಲ. ಸೊ ಹಾಗೆ ಏನೋ ಒಂದು ಮಾಡಲಿಕ್ಕೆ ಹೊರಟದು. ಅದಕ್ಕೆ ಇಲ್ಲಿ ನಾನು ತಗೊಂಡದ್ದು ಇದು ಗಾರ್ಲಿಕ್, ಇದು ಪನ್ನೀರ್. ಇದು
ಖುಷಿಯಿಂದ ಕಾಣ್ತಾ ಇರ್ತೇನೆ, ನಗಡ್ತಾ ನಗಡ್ತಾ ಮಾತಾಡ್ತೇನೆ. ಇದು ಆ್ಯಕ್ಚುಲಿ ನಾನು
ಸೊ ನಂದು ಇದು ಚೀಸ್ garlic butter chapati ನೋಡಿ, ಚಂದ ಉಂಟಲ್ಲ ಟೆಕ್ಸ್ಚರ್ ಎಲ್ಲ. ಟೇಸ್ಟ್ ನೋಡುವ ಆಯಿತಾ.
ಬಲ ಬಲ ಶಂಭೋ ಪಾಪು ಬಲ ಏತ್ತು ಪೊರ್ತು ಬಲ. ನೋಡಿ, ನಮ್ಮನ್ನು ನಾವೇ ಮೋಟಿವೇಟ್ ಆಗಿ ಇಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಇದೇ ಒಂದು ದಾರಿ ಅಂತ ನಮಗೆ ಒಳ್ಳೆ ಒಳ್ಳೆ ಥಾಟ್ಸ್ ಬರ್ತದೆ. ಸತ್ಯ ಹೇಳ್ತೇನೆ. ಒಳ್ಳೆ
ಹಸ್ಬೆಂಡ್ ಬೇಗ ಹೋದ್ರಲ್ಲ, ಹಾಗೆ ಬೇಗ ಹೊರಗೆ ಬಂದೆ ಅಲ್ಲ, ಇವನಿಗೆ ಮಂಡೆ ಬಿಸಿ, ನನ್ನನ್ನು ಯಾಕೆ ಇವಳು ಕರ್ಕೊಂಡು ಹೋಗುದಿಲ್ಲ, ಯಾಕೆ ಇವಳು ಕರ್ಕೊಂಡು ಹೋಗುದಿಲ್ಲ ಅಂತ ಹೇಳಿ. ಡಿನ್ನರ್ಗೆ ಎಂತ ಸ್ಪೆಷಲ್ ನೋಡಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆ ಎಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲ ಮತ್ತೆ ಹೇಗಿದ್ದೀರಿ? ಖುಷಿಯಾಗಿದ್ದೀರಿ, ಸೌಖ್ಯವಾಗಿದ್ದೀರಲ್ಲ? ಹಾಗೆ ನಾವು ಕೂಡ ಖುಷಿಯಾಗಿದ್ದೇವೆ, ಸೌಖ್ಯವಾಗಿದ್ದೇವೆ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ತುಂಬ ಖುಷಿಯಿಂದ, ಸ್ಪೆಷಲ್ ಜೋಶಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದಕ್ಕೆಲ್ಲ ಕಾರಣ ನೀವು ಯಾಕೆ ಹೇಳಿದರೆ, ಒಂದೆರಡು ದಿವಸದಿಂದ ನನ್ನ ವಿಡಿಯೋಗಳಿಗೆ ಒನ್ ಕೆ ವ್ಯೂಸು ದಾಟ್ತಾ ಉಂಟು. ಹಾಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಆ್ಯಡ್ ಆಗ್ತಾ ಇದ್ದಾರೆ. ಇದು ನನಗೆ ತುಂಬ ಒಂದು ಖುಷಿಯ ವಿಷಯ. ಸಣ್ಣ ಸಣ್ಣದಾದಂತಹ ಖುಷಿಗಳೇ ಅಲ್ವಾ ದೊಡ್ಡ ಖುಷಿಗಳಾಗಿ ಪರಿಣಮಿಸುವುದು. ಹಾಗೆ ಈ ಒಂದು ದೊಡ್ಡ ಸಣ್ಣ ಚೇಂಜಸ್ ನನಗೆ ತುಂಬ ಖುಷಿ ತಂದಿದೆ. ಸೊ thank you subscriber, ನನ್ನ ವ್ಯೂವರ್ಸ್, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸೊ ತುಂಬ ಖುಷಿಯಾಗ್ತಾ ಉಂಟು. ಬ್ಲಾಗಲ್ಲಿ ಉಂಟಲ್ಲ, ನಾನು ನೋಡಿ ನಿಮಗೆ ಆವಾಗ ನೋಡಿದರೆ ಸಹ ಖುಷಿಯಿಂದ ಕಾಣ್ತಾ ಇರ್ತೇನೆ, ನಗಡ್ತಾ ನಗಡ್ತಾ ಮಾತಾಡ್ತೇನೆ. ಇದು ಆ್ಯಕ್ಚುಲಿ ನಾನು ಆರ್ಟಿಫಿಷಿಯಲ್ ಆಗಿ ತಂದುಕೊಳ್ಳುವುದಲ್ಲ, ನಾನು ಹೀಗೆ ಇರಲಿಕ್ಕೆ ಇಷ್ಟಪಡ್ತೇನೆ ಖುಷಿಯಿಂದವೇ. ಅಂದರೆ ನಾನು ಯಾವತ್ತೂ ಕೂಡ ಹಾಗೆ ನನ್ನ ಪಾಸ್ಟ್ನ ನೋವುಗಳನ್ನು, ದುಃಖಗಳನ್ನು ನಾನು ನೆನಪಿಟ್ಟುಕೊಳ್ಳುವುದೇ ಇಲ್ಲ. ಕೆಲವರು ಹೇಳ್ತಾರೆ ಅದು ಬೇಕು, ಲೈಫ್ ಲೆಸನ್ಸ್ಗೆಲ್ಲ ಬೇಕು ಅಂತ, ಬಟ್ ನಾನು ಅಷ್ಟೊಂದು ಅದರ ಬಗ್ಗೆ ಇದು ಮಾಡೋದಿಲ್ಲ. ನಾನು ಪ್ರೆಸೆಂಟ್ ನಮ್ಮ ಕೆಲಸಗಳು ಸರಿಯಾಗಿರಬೇಕು ಅಂತ ಹೇಳಿ ನಾನು ಯೋಚನೆ ಮಾಡೋದು. ಸೊ ನನ್ನನ್ನು ನಾನು ಯಾವ ರೀತಿಯಾಗಿ ಮೋಟಿವೇಟ್ ಮಾಡ್ತೇನೆ, ನನಗೆ negetive thoughts ಬರುವುದಿಲ್ವಾ, ಬಾರದ ಹಾಗೆ ನಾನು ಏನೆಲ್ಲ ಮಾಡ್ತೇನೆ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಹೋಗೋ ಬನ್ನಿ. ನಾನು ನನ್ನ ಮನಸ್ಸನ್ನು ಖುಷಿಯಾಗಿಡಲಿಕ್ಕೆ negetive thoughts ಬಾರದ ಹಾಗೆ ಒಂದು ಮೂರು ನಾಲ್ಕು ಪ್ರಾಣಾಯಾಮಗಳನ್ನು ನನ್ನ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ತೇನೆ. ಅದರಲ್ಲಿ ಒಂದು ಅನುಲೋಮ ವಿಲೋಮ, ಒಂದು ಭ್ರಾಮರಿ, ಒಂದು ಭಸ್ತ್ರಿಕಾ ಮತ್ತು ಕಪಾಲಭಾತಿ. ನೋಡಿ, ಅನಗತ್ಯ ವಿಚಾರಗಳು ನಮ್ಮ ಮನಸ್ಸಿಗೆ ನುಗ್ಗಿ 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 ಬರ್ತಾ ಇರ್ತದೆ. ಅದಕ್ಕೆ ಟೈಮ್ ಸೆನ್ಸ್ ಉಂಟಾ? ಇಲ್ಲ ಅಲ್ಲ. ಸೊ ಅದನ್ನು ನಾವು ತಡೆಗಟ್ಟಲಿಕ್ಕೆ ಈ ಒಂದು ಪ್ರಾಣಾಯಾಮ ವಿಧಿಗಳನ್ನು ಆಗಾಗ ಮಾಡ್ತಾ ಇದ್ದರೆ ನಮ್ಮ ಉಸಿರಿನ ಗತಿ ಸರಿಯಾಗಿ ತುಂಬ ರಿಲ್ಯಾಕ್ಸ್ ಫೀಲ್ ಆಗ್ತೇವೆ.
ಟೆನ್ಷನ್ ಫ್ರೀ ಆಗ್ತೇವೆ. ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ದಿನನಿತ್ಯದ ಕೆಲಸಗಳೆಲ್ಲ ಟೈಮ್ ಟು ಟೈಮ್ ಆಗಿ ಉಂಟಲ್ಲ, ನಮಗೆ ಒಂಥರ ತುಂಬ ಒಂದು ಫ್ರೀಯಾಗಿ ಫೀಲ್ ಆಗ್ತಾ ಇರ್ತೇವೆ.
ನಾನಿಲ್ಲಿ ತೋರಿಸ್ತಾ ಇರುವಂತಹ ಪ್ರಾಣಾಯಾಮಗಳು ಯಾರಿಗೆ ಸಹ ನಾನು ಟೀಚ್ ಮಾಡೋದಲ್ಲ, ಅದಕ್ಕೆ ಯಾವುದಾದ್ರೂ ನಾವು ಯೋಗ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಇರುವಂತಹ ಚಾನೆಲನ್ನೇ ರೆಫರ್ ಮಾಡೋದು ಒಳ್ಳೆಯದು. ನಾನು ಮಾಡುತ್ತಿರುವಂತಹ ಪ್ರಾಕಾರಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ. ನಾನು ಫಸ್ಟಿಗೆ ಮಾಡೋದು ಅನುಲೋಮ ವಿಲೋಮ, ಎರಡನೇದು ಭಸ್ತ್ರಿಕಾ, ಇದಕ್ಕೆ ಬ್ರಾಹ್ಮರಿ ಅಂತ ಹೇಳ್ತಾರೆ. ಅದು ಜೇನಿನ ಹಾಗೆ ನಾವು ಅಂತ ಕಿವಿಯನ್ನು ಫುಲ್ಲು ಮುಚ್ಚಿಕೊಂಡು ಸೌಂಡ್ ಮಾಡೋದು. ಪ್ರತಿಯೊಂದು ಪ್ರಾಣಾಯಾಮ ಆದ ಕೂಡಲೇ ನಾವು ಒಂದು ರೆಸ್ಟ್ ತಗೊಳ್ಬೇಕು. ಇದಕ್ಕೆ ಕಪಾಲಭಾತಿ ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಂದು ಸಹ ನಾವು ನಮ್ಮ ತಾಕತ್ತು ಅಂತ ಹೇಳ್ತೇವಲ್ಲ ಹೇಳ್ತೇವಲ್ಲ ಅದಕ್ಕೆ ಸರಿಯಾಗಿ ಮಾಡೋದು. ನಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು, ತುಂಬ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು, ಟಯರ್ಡ್ ಎಲ್ಲ ಆಗಬಾರ್ದು. ಹಾಗೆ ನಮ್ಮನ್ನು ನಾವು ಹಗ್ ಮಾಡಿಕೊಂಡು ಖುಷಿ ಪಡ್ಕೊಂಡು ಕೊಡಬೇಕು, ಮತ್ತು ನಮ್ಮ ಬೆನ್ನನ್ನು ನಾವು ತಟ್ಟಿಕೊಳ್ಬೇಕು, ಕ್ಲ್ಯಾಪ್ ಕೊಡಬೇಕು.
ಈ ರೀತಿಯಾಗಿ ಕೆಲವು ಸಾಧನಗಳಿದೆ. ನಾವು ಡೈಲಿ ಮಿನಿಟ್ ಮಿನಿಟಿಗೆ ನಮ್ಮ ಮನಸ್ಸಿನಲ್ಲಿ ನುಗ್ಗಿ ನುಗ್ಗಿ ಬರುವಂತಹ ಕೆಲವು ಅಹಿತಕರವಾದಂತಹ ಘಟನೆಗಳ ನೆನಪಿರಬಹುದು, negetive thoughts ಇರ್ಬೋದು, ಫ್ಯೂಚರ್ನ ಬಗ್ಗೆ ಭಯ, ಆತಂಕ, ಇದನ್ನೆಲ್ಲ ಸುಲಭವಾಗಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಇದು ಒಂದು ಸಾಧನ, ಸರಳವಾದ ಸಾಧನ ಇದು ಪ್ರಾಣಾಯಾಮ ಮತ್ತು ಧ್ಯಾನ. ಎಂತ ಇಲ್ಲದಿದ್ದರೆ ಸುಮ್ಮನೆ ಹೀಗೆ ಕೂತ್ಕೊಳ್ಳೋದು, ಈ ಥರ ಮುದ್ರೆ ಮಾಡಿಕೊಂಡು ಬೇಡ, ಅದು ಸಹ ಬೇಡ, ಹೀಗೆ ಕೂತ್ಕೊಳ್ಳೋದು. ನಮ್ಮ ಉಸಿರನ್ನು ನಾವು ಮಂದಗತಿಗೆ ತಂದು ಅದನ್ನೇ ನಾವು ಅಬ್ಸರ್ವ್ ಮಾಡೋದು, ಅಂದರೆ ಒಂದು ಲೆಕ್ಕ ಮಾಡೋದು. ಅಷ್ಟು ಸುಲಭ ಇಲ್ಲ, ನಮಗೆ ಐದಕ್ಕೆ ರೀಚ್ ಆಗಲಿಕ್ಕೆ ಆಗೋದಿಲ್ಲ. ನಮ್ಮ ಮನಸ್ಸು ಚಂಚಲವಾಗಿದ್ದು ಉಗ್ರವಾಗಿದ್ದುಕೊಂಡು ಸರಿಯಾಗಿ ಇಲ್ಲದಿದ್ದರೆ ಉಂಟಲ್ಲ, ನಮಗೆ ಐದಕ್ಕೆ ಕೂಡ ಕಂಡು ಕೌಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಮಂದಗತಿಯಲ್ಲಿ ಉಸಿರು ಒಳಗೆ ಹೊರಗೆ ಹೋಗುವುದನ್ನು ನಾವು ಕೌಂಟ್ ಮಾಡಬೇಕು. ಕೌಂಟ್ ಬ್ರೇಕ್ ಆಗ್ತದೆ, ಆಮೇಲೆ ಪುನಃ ಫಸ್ಟಿಂದ ಮಾಡಬೇಕು. ಹೀಗೆ ಮಾಡಿ ಮಾಡಿ ಪ್ರಾಕ್ಟೀಸ್ ಆಗುವಾಗ ತುಂಬ ನಾವು ರಿಲೀಫ್ ಆಗ್ತೇವೆ. ಸೊ <laughs> ಇವತ್ತಿನ ಒಂದು ನಿಮಗೆ ಅಂದರೆ ನನ್ನ ಲೈಫ್ ಸ್ಟೈಲಲ್ಲಿ ನಾನು ತುಂಬ ಖುಷಿಯಾಗಿರಲಿಕ್ಕೆ ನಾನು ಫಾಲೋ ಮಾಡುವಂತಹ ಕೆಲವು ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಹಾಗೆ ನೋಡಿ, ನಮ್ಮನ್ನು ನಾವೇ ಮೋಟಿವೇಟ್ ಆಗಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಇದೇ ಒಂದು ದಾರಿ ಅಂತ. ನಮಗೆ ಒಳ್ಳೆ ಒಳ್ಳೆ ಥಾಟ್ಸ್ ಬರ್ತದೆ, ಸತ್ಯ ಹೇಳ್ತೇನೆ, ಒಳ್ಳೆ ಒಳ್ಳೆ ಥಾಟ್ಸ್ ಬರ್ತದೆ ನಮಗೆ. ನಮ್ಮ ಅಂದರೆ ನಮ್ಮ ಪರಿಸರ, ನಮ್ಮ ಇಲ್ಲಿಯ ಒಂದು ನಮ್ಮ ಲೈಫ್ನ ಸಿಚುವೇಶನ್ಸ್, ಸರ್ಕಮ್ಸ್ಟೆನ್ಸಸ್ ಅದೆಲ್ಲ ಉಂಟಲ್ಲ, ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರ್ತದೆ. ಒಂದೇ ಮನೆಯಲ್ಲಿರುವಂತಹ ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ಭಿನ್ನವಾಗಿರ್ತದೆ. ಹಾಗೆ ನಾವು ಒಬ್ಬರನ್ನು ನಮ್ಮ ಒಂದು ಮೈಂಡ್ಸೆಟ್ಟಿಂದ ಒಬ್ಬರಿಗೆ ನಾವು ಮೋಟಿವೇಟ್ ಮಾಡೋದು ಸ್ವಲ್ಪ ನನಗೆ ಡೇಂಜರ್ ಅಂತ ಅನಿಸೋದು. ಅಂತಹವರಿಗೆ ಸುಲಭವಾದ ಮಾರ್ಗದರ್ಶನ ಅಂತ ಹೇಳಿದರೆ ಇದುವೇ, ಇನ್ನು ಪ್ರಾಣಾಯಾಮ ಮತ್ತು ಧ್ಯಾನ ಮಾಡಿ ಅಂತ. ಅದರ ಬದಲು ನಾನು ದೊಡ್ಡ ದೊಡ್ಡ ಭಾಷಣ ಎಲ್ಲ ಮಾಡಲಿಕ್ಕೆ ಹೋದರೆ ನೀವು ಹಾಗೆ ಮಾಡಿ, ನೀವು ಹೀಗೆ ಮಾಡಿ ಅಂತ ಹೇಳಿದರೆ ಆಗುವುದಿಲ್ಲ. ಈ ಥರ ಮಾಡುವಾಗ ನಮ್ಮ ಮೈಂಡಲ್ಲಿ ಒಳ್ಳೆ ಒಳ್ಳೆ ಏನೋ ಒಂದು ರೀತಿಯ ಇದು ಆಗಿ ಉಂಟಲ್ಲ, ನಮಗೆ ನಾವೇ ನಮ್ಮ ಮನಸ್ಸೇ ನಮಗೆ ಸರಿಯಾದಂತಹ ಮಾರ್ಗದರ್ಶನ ಕೊಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನಮಗೆ ಫೀಲ್ ಆಗ್ತದೆ, ಬಟ್ ಮಾಡ್ತಾ ಇರುವಾಗ ನಮಗೆ ಗೊತ್ತಾಗೋದಿಲ್ಲ. ಮಾಡಿ ಆದಮೇಲೆ ನಮಗೆ ಗೊತ್ತಾಗ್ತದೆ, ಆ ನನಗೆ ನಾನು ಇದನ್ನು ಹೇಗೆ ಒಂದು ನಿಭಾಯಿಸಿದೆ ಅಲ್ಲ ಅನ್ನುವಂತಹ ಒಂದು ಫೀಲ್ ನಮಗೆ ಬರ್ತದೆ. ಸೊ ನೀವು ಟ್ರೈ ಮಾಡಿ ನೋಡಿ. ಈಗ ನಾವೊಂದು ಡಿಟಾಕ್ಸ್ ಡ್ರಿಂಕ್ ಮಾಡುವ. ನನಗೆ ಇಲ್ಲಿ ಬಂಟಿ ಕಾಯ್ತಾ ಇದ್ದಾನೆ, ಆಗದೆ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ದಾನೆ. ಅವನನ್ನೊಂದೀಗ ಕರ್ಕೊಂಡು ಹೋಗ್ಬೇಕು, ಮತ್ತು ಈಗ ಹಾಲು ಕರೀಲಿಕ್ಕೆ ಸಹ ಹೋಗಬೇಕಷ್ಟೇ. ಸೊ ಇಷ್ಟೆಲ್ಲ ಕೆಲಸ ಉಂಟು, ಹೋಗುವ ಬನ್ನಿ. ಹಾಗೆ ಈಗ ನನಗೆ ಹೋಗಿ ಹಾಲು ಕರಿಬೇಕು. ಅದು ಅಮೃತ ಹಾಲಲ್ಲ, ಅಮೃತ. ಸೊ ಹಾಲು ಕರೆದು ಬಂದು ಮತ್ತೆ ನಮ್ಮ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡೋದು. ಹಾಗೆ ಬ್ರೇಕ್ಫಾಸ್ಟ್ ಇದು ನನ್ನ ಚಾಪೆ, ನನ್ನ ಇದು ಬೈರಾಸು. ಹಾಗೆ ಅಂತ ಹೇಳಿದರೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿ ಕುಡಿಲಿಕ್ಕುಂಟು. ಡಿಟಾಕ್ಸ್ ಡ್ರಿಂಕ್ ಮಾಡಿ ಕುಡಿಲಿಕ್ಕುಂಟು. ಈಗ ಸೀನರಿ ಚಂದ ಕಾಣೋದಿಲ್ಲ ನಿಮಗೆ, ನೋಡಬೇಕು ಅಂತ ಅನಿಸೋದಿಲ್ವಾ? ನನ್ನ ಮುಖ ನೋಡಲಿಕ್ಕೆ ಇಷ್ಟ ಇಲ್ಲದಿದ್ದರೆ ಸಹ ಸೀನರಿ ನೋಡ್ಬೋದಲ್ಲ, ಅದಕ್ಕೆ ಈಗ ಹಿಡ್ದದು. ಹಾಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡೋದು, ಅದೆಲ್ಲ ಈಗ ಒಂದು ಹಟ್ಟಿದ ಕೆಲಸವನ್ನು ನಾನು ಫಸ್ಟಿಗೆ ಮುಗಿಸಿಕೊಂಡು ಬರ್ತೇನೆ. ನನ್ನ ಹಸ್ಬೆಂಡ್ ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗನೆ ಹೋಗಿದ್ದಾರೆ. ಹಾಗೆ ಇವತ್ತು ಫುಲ್ ಡೇ ನಾನು ಇಡೀ ಮನೆಯನ್ನು ಕ್ಲೀನ್ ಮಾಡೋದು, ನನ್ನ ಗಾಡ್ರೇಜ್ ಕ್ಲೀನ್ ಮಾಡೋದು, ನನ್ನ ಬಟ್ಟೆ ಬರೆಗಳನ್ನು ಮಡಿಚಿಡುವುದು, ಫುಲ್ ಬ್ಯುಸಿ ನಾನು. ಅದರೊಟ್ಟಿಗೆ ನಿಮ್ಮ ಹತ್ರ ಪಟ್ಟಾಂಗ ಹೊಡೆಯೋದು ಹೇಗೆ? ಹೋಗೋ ಬನ್ನಿ. ನನಗೆ ನಾನಿವತ್ತು ಹಸ್ಬೆಂಡ್ ಬೇಗ ಹೋದ್ರಲ್ಲ, ಹಾಗೆ ಬೇಗ ಹೊರಗೆ ಬಂದೆ ಅಲ್ಲ, ಇವನಿಗೆ ಮಂಡೆ ಬಿಸಿ, ನನ್ನನ್ನು ಯಾಕೆ ಇವಳು ಕರ್ಕೊಂಡು ಹೋಗೋದಿಲ್ಲ, ಯಾಕೆ ಇವಳು ಕರ್ಕೊಂಡು ಹೋಗುದಿಲ್ಲ ಅಂತ ಹೇಳಿ. ನನ್ನ ಶೇಳ ಗುಂಡಣ್ಣ ಅಲ್ಲಿ ನೋಡಿದರೆ ಶಂಭು ನನ್ನ ಕಡೆಗೆ ನೋಡ್ತಾ ಇದ್ದಾನೆ. ಇವಳೊಂದು ಮಾತಾಡೋದು ಕೇಳ್ತದೆ ಮಾರ್ರೆ, ಈಚೆಗೆ ಬರುದೇ ಇಲ್ಲ ಅಲ್ಲ ಹೇಳಿ. ಸೊ ಫಸ್ಟಿಗೆ ಅವನ ಹತ್ರ ಹೋಗ್ತೇನೆ ನಾನು. ಇವರದೊಂದು ಆಟ ನೋಡಿ. ಸೂರ್ಯದೇವರಿಗೆ ನಮೋ ನಮಃ. ನಾನು ಒಳಗೆ ಬಂದೆ ಅಲ್ಲ, ಹಾಗೆ ಎಲ್ಲರೂ ಸಹ ಬಂದರು. ಇದು ಸಹ ಹೊರಗಿತ್ತು ನನ್ನ ಒಟ್ಟಿಗೆ. ಬಲ ಬಲ ಪೊಯ್ ಬಾ ಬಾ ಅಂಚನ ಆಡ್ಬತ್ತಿ ಏತ್ ಬರಿಯರ ಪ್ರಿಯ ಬಲ. ನೋಡಿ ಅವಳಿಗೆ ಸಹ ಬಡಿತದೆ ಇಡೀ ದಿನ ಎಷ್ಟು. ಬಲ ನಾನು ಸ್ವಲ್ಪ ಕೈಕಾಲಾಡ್ಲಿಕ್ಕೆ ಅರುವಲ್ಲ ಅಂತ ಹೇಳಿ ಬಿಟ್ಟರೆ ಅಂಚನೆ ಅವಳು ಬಲ ಅಂಚ. ಹಾಂ ಹಾಂ ಮತ್ತು ಅಮ್ಮ ಏಪಲ ಸಲಿಗೆ ಕೊಳೋಡು ಬಂಡೆ ಎಂಚ ಆಪುಣು. ಬಲ ಬಲ ಇನ್ನೆಲ್ಲ ಬುಡ್ಪೆ ಅವ ಇನ್ನು ಇನ್ನೆಲ್ಲ ಬುಡ್ಪೆ ವರ್ಜಕ್ಕ.
ಗುಡ್ ಬಾಯ್ ಬಂಟಿ. ಆಯ್ಸ ಬಲ ಬೆಲ್ಟಿಗೆ ಪುಗ, ಬಲ ಬಲ ಬೆಲ್ಟಿಗೆ ಪುಗ. ಹಾಯ್, ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡುವಂತಹ ಸಮಯ. ನಿನ್ನೆದು ಚಪಾತಿದು ಹಿಟ್ಟಿತ್ತು ಸ್ವಲ್ಪ ಉಳಿದು, ಅದಕ್ಕಿನ್ನು ಸೈಡ್ ಡಿಶ್ ಏನಾದರೂ ಆಗಬೇಕಲ್ಲ, ಅದಕ್ಕೆ ಮಾಡಲಿಕ್ಕೆ ಉದಾಸೀನ ಆಗ್ತದೆ. ಮಧ್ಯಾಹ್ನಕ್ಕೆ ಖಂಡಿತ ಮಾಡ್ತೇನೆ ನಾನು, ಊಟ ಮಾಡದೆ ಕೂತ್ಕೊಳ್ಳೋದು. ಯಾಕೆ ನನ್ನ ಬೆಕ್ಕಿಗೆ ಉಪವಾಸ ಆಗ್ತದೆ ನಾನು ಅನ್ನ ಇಡದಿದ್ದರೆ, ಅದಕ್ಕೋಸ್ಕರ ನಾನು ಅನ್ನ ಇಟ್ಟೇ ಇಡ್ತೇನೆ. ಹಾಗೆ ಈಗ ನಾನು ಬ್ರೇಕ್ಫಾಸ್ಟಿಗೆ ಈ ಚಪಾತಿಯನ್ನೇ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿ ಎಲ್ಲ ಚಂದ ಮಾಡುವ ಅಂತ ಇದ್ದೇನೆ, ಮದುಮಗಳ ಹಾಗೆ ಅಲಂಕಾರ ಮಾಡಿ ತಿನ್ನುವ ಅಂತ. ಅದಕ್ಕೆ ನಾನು ಎಂತೆಲ್ಲ ಬಳಸ್ತಾ ಇದ್ದೆ, ಅದಕ್ಕೆ ನಾನು ಎಂತ ಹೀಗೆ ಅಂತ ಹೆಸರು ಹೇಳುವುದಿಲ್ಲ, garlic chapati ಅಂತ ಹೇಳ್ಬೋದು, butter garlic chapati ಹೇಳ್ಬೋದು, ಪರೋಟ ಅಂತ ಹೇಳ್ಬೋದು, ಹೇಗೆ ಬೇಕಿದ್ರೆ ಒಂದು ಹೆಸರಿಡುವ. ಕೊನೆಗೆ ಅದರದ್ದು ಎಂಡ್ ರಿಸಲ್ಟ್ ಹೇಗೆ ಬರ್ತದೆ ನೋಡಿ ಹಾಗೆ ಒಂದು ಹೆಸರಿಡುವ ನಾವು. ಈಗ ನಾನು ಅದಕ್ಕೆ ಎಂತೆಲ್ಲ ಮಾಡ್ತಾ ಇದ್ದೇನೆ ಇಲ್ಲಿ. ಬಲ ಬಲ ಅಂಬೋ ಪಾಪು ಬಲ ಏತ್ತು ಪೊರ್ತು ಬಲ. garlic bread ಅಂತ ಎಲ್ಲರೂ ಸಹ ಕೇಳಿ ಕೇಳಿರ್ಬೋದಲ್ಲ, ಸೊ ಹಾಗೆ ಏನೋ ಒಂದು ಮಾಡಲಿಕ್ಕೆ ಹೊರಟದು. ಅದಕ್ಕೆ ಇಲ್ಲಿ ನಾನು ತಗೊಂಡದ್ದು ಇದು ಗಾರ್ಲಿಕ್, ಇದು ಪನ್ನೀರ್, ಇದು ಸ್ವಲ್ಪ ಬೆಣ್ಣೆ, ಇದು ಎಂತ ಹೇಳ್ತಾರೆ ಚಿಲ್ಲಿ ಫ್ಲೇಕ್ಸ್, ಮತ್ತು ಇದು ಓರಿಗ್ಯಾನೋ ಒಂದು ಹಳತ್ತಿತ್ತು, ಇದು ಮೆಂತ್ಯ ಸೊಪ್ಪು ಒಣಗಿದ್ದು, ಇದು ಕೊತ್ತಂಬರಿ ಸೊಪ್ಪು, ಮತ್ತು ಇದೊಂದು ಚೀಸ್ ಅಂತ ಹೇಳಿ ಏನೋ ಒಂದು ಮಾಡಿ ಇಟ್ಕೊಂಡಿದ್ದೇನೆ ಕ್ರೀಮ್ನ ಹಾಗೆ. ಇದು ಹೇಗೆ ಬರ್ತದೆ ನೋಡುವ, ಎಂಡ್ ಆಗುವಾಗ ಪರೋಟದ ಹಾಗೆ ಮಾಡಿ ನೋಡುವ. Let me try. ಇಲ್ಲಿರುವ ಈ ಎಲ್ಲ ಮಿಕ್ಸರನ್ನು ಕೂಡ ಇದಕ್ಕೆ ಹಾಕಿಕೊಳ್ಬೇಕು. ಈಗ ನೋಡಿ, ಇದೆಲ್ಲ ಇದರಲ್ಲಿ ಮಿಕ್ಸ್ ಮಾಡಿದ್ದೇನೆ. ಇಲ್ಲಿ ಚಪಾತಿ ಲಟ್ಟಿಸಿ ಸಹ ಇಟ್ಟಿದ್ದೇನೆ. ಇದರ ಮೇಲೆ ಫುಲ್ ಸ್ಪ್ರೆಡ್ ಮಾಡುವ ಈಗ. ಹೀಗೆ ಆಯ್ತಲ್ಲ.
ನಂತರ ಇದರ ಮೇಲೆ ಇನ್ನೊಂದು ಚಪಾತಿಯನ್ನು ಹಾಕಿ ಸೈಡನ್ನೆಲ್ಲ ಸರಿ ಪ್ರೆಸ್ ಮಾಡಿ ಅದು ಅಂಟುವ ಹಾಗೆ ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ನಂತರ ಇದನ್ನು ಎರಡೂ ಬದಿ ಕೂಡ ಚಂದ ಮಾಡಿ ನಾವು ಕಾಯಿಸಿಕೊಳ್ಬೇಕು. ತುಪ್ಪ ಬೇಕಿದ್ರೆ ತುಪ್ಪ, ಎಣ್ಣೆ ಬೇಕಿದ್ರೆ ಎಣ್ಣೆ ಹಾಕಿಕೊಂಡು ಕಾಯಿಸಿದರೆ ಆಯಿತು.
ಸೊ ಇದೀಗ ತಿನ್ನಲಿಕ್ಕೆ ರೆಡಿಯಾಗಿದೆ. ಅದು ಒಳ್ಳೆ ಜೋಕ್ ಆಯ್ತಾ ಇದೆ, ಎಂತ ಇದು ಗೊತ್ತುಂಟು, ಅದು ಎರಡು ಚಪಾತಿ ಸಪ್ರೇಟ್ ಸಪ್ರೇಟ್ ಆಗಿ ಹೋಯಿತು. ಈಗ ಇದು ಅದನ್ನು ನಾನು ಪುನಃ ತೆಗೆದು ಒಂದೊಂದೇ ಚಪಾತಿಯನ್ನು ಅದರ ಒಳಗಿನ ಬದಿ ನಾನು ಈ ರೀತಿಯಾಗಿ ನೋಡಿ ಪುನಃ ಕಾಯಿಸಿಕೊಳ್ತಾ ಇದ್ದೇನೆ. <laughs> ನನಗೆ ಅದು ತಲೆಗೆ ಹೋಗಲಿಲ್ಲ ಅದು ಸಪ್ರೇಟ್ ಆಗ್ತದೆ ಅಂತ ಹೇಳಿ. ಮೈದಾ ಆದರೆ ಆಗುದಿಲ್ವಾ ಅಂತಲ್ಲ, ಗೊತ್ತಿಲ್ಲ ನನಗೆ ಸಹ. ಹಾಗೆ ನೋಡಿ ಈಗ ಚಂದ ಕಾಣ್ತಾ ಉಂಟು. ಎರಡು ಬ ಎರಡನ್ನು ಸಹ ಒಳಗಿನ ಬದಿ ಈಗ ಪುನಃ ಕಾಯಿಸಿಕೊಂಡೆ. ಪುಣ್ಯಕ್ಕೆ ಎರಡರಲ್ಲಿ ಸಹ ಹಾಕಿದಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಗೆ ಅಂಟಿಕೊಂಡಿತ್ತು, ಅದು ಇದು ಚೆಲ್ಲಿಲ್ಲ, ಕಾವಲಿಗೆ ಸಹ ಆಗಲಿಲ್ಲ.
ಸೊ ನಂದು ಇದು ಚೀಸ್ garlic butter chapati ನೋಡಿ ಚಂದ ಉಂಟಲ್ಲ ಟೆಕ್ಸ್ಚರ್ ಎಲ್ಲ. ಟೇಸ್ಟ್ ನೋಡುವ ಆಯಿತಾ. ಇದು ಚಪಾತಿ ಸ್ವಲ್ಪ ಲೋಡೆಡ್ ಆದ ಕಾರಣ ಸ್ವಲ್ಪ ಹೆವಿ ಉಂಟು. ಇದು ಬೆಳಿಗ್ಗೆಗೆ ಸಹ ಅಷ್ಟು ಒಳ್ಳೆಯದಾಗಲಿಕ್ಕಿಲ್ಲ. ಮಧ್ಯಾಹ್ನ ಮತ್ತು ಸಂಜೆಗೆ ನಾವು ಒಂದು ಸ್ನ್ಯಾಕ್ಸ್ ಟೈಪಲ್ಲಿ ಒಂದೊಂದೆಲ್ಲ ಸಣ್ಣದು ತಿನ್ಬೋದು ಕಾಣ್ತದೆ.
ಹಿಂಡಿ ಅಕ್ಕಚ್ಚು ಎಲ್ಲ ಕೊಟ್ಟಾದ್ಮೇಲೆ ಉಪ್ಪು ಹಾಕಿದ ನೀರು ಕೊಡುದು. ಇವಳು ಕುಡಿಲಿಲ್ಲ, ಇವಳು ಹಿಂಡಿ ಹಾಕಿದ್ದು ಮಾತ್ರ ಕುಡ್ದದ್ದು, ಖಾಲಿ ನೀರು ಕುಡಿಲೇ ಇಲ್ಲ ಕುದುರೆ. ಇವಳಿಗೆ ಬೇಕು ನನ್ನ ಅಮ್ಮನಿಗೆ. ಅಮ್ಮೂ ಬರ್ಲೆ. ಹ್ಞೂ ತೃಪ್ತಿ ಆನತ ನನ್ನ ಪಾಳೆಗೊಂಡ ಪಾಡ್ಕವ. ಇವತ್ತು ಆ್ಯಕ್ಚುಲಿ ಎಂತ ಗೊತ್ತುಂಟ, ಮಧ್ಯಾಹ್ನ ಫುಲ್ ಬ್ಯುಸಿ ಇದ್ದೆ ನಾನು. ಒಂದು ನಂದು ಎಡಿಟಿಂಗ್ ಎಲ್ಲ ಆಗ್ತಾಯಿತ್ತು, ಮತ್ತು ನಾನು ಮನೆ ಫುಲ್ಲು ಕ್ಲೀನ್ ಮಾಡಿದೆ. ಮೊನ್ನೆ ಸ್ವಲ್ಪ ಬಾಕಿ ಇತ್ತು, ಗುಡಿಸುದು ಒರೆಸುದೆಲ್ಲ ಮಾಡಿ ಒಂದು ಕಟ್ಟ ಬಟ್ಟೆ ಇತ್ತು ಮಡಿಚಿ ಇಡಲಿಕ್ಕೆ. ಸೊ ಬಟ್ಟೆ ಎಲ್ಲ ಮಡಿಚಿ ಇಟ್ಟು ಆಗುವಾಗ ಅದೆಂತ ಗೊತ್ತುಂಟ, ನಮ್ಮ ಬೆಡ್ರೂಮಲ್ಲಿ ಕಂಡ ಬಟ್ಟೆ ಸೆಕೆ ಅಂತ, ಅಲ್ಲಿ ಫ್ಯಾನ್ ಇದ್ದರೆ ಸಹ ಗಾಳಿ ನಾಟುದೇ ಇಲ್ಲ. ಹಾಗೆ ಅದರ ಒಳಗೆ ಹೋಗಲಿಕ್ಕೆ ಬೇಜಾರು. ನಾವು ರಾತ್ರಿ ಸಹ ಯಾರು ಸಹ ಬೆಡ್ರೂಮಲ್ಲಿ ಮಲಗುದಿಲ್ಲ, ಇಲ್ಲಿ ಹಾಲಲ್ಲಿಯೇ ಮಲಗುದು. ಅದು ಸಹ ಈಗ ಎರಡೆರಡು ಫ್ಯಾನ್ ಇಟ್ಟು ಮಲಗುದು. ಹಾಗೆ ಬಟ್ಟೆ ಎಲ್ಲ ಮಡಿಚಿಟ್ಟಾಗುವಾಗವೇ ಹೊತ್ತಾಗಿತ್ತು ನನಗೆ. ಮತ್ತೆ ಹಸಿವೆ ಆಗ್ ಆಗ್ತದೆ ಅಂತ ಗೊತ್ತಾಗುವಾಗ ಗಂಟೆ ನಾಲ್ಕಾಗಿದೆ. ಹಾಗೆ ನಾನು ಮತ್ತೆ ಎಂತ ಮತ್ತೆ ಬೇರೆ ಕೆಲಸ ಉಂಟಲ್ಲ, ಹಾಗೆ ಹಸ್ಬೆಂಡ್ ಸಹ ಇರಲಿಲ್ಲ, ಅವರು ಈಗ ಬಂದದಷ್ಟೇ. ಸೊ ಈಗ ಅನ್ನ ಎಲ್ಲ ಇಟ್ಟಿದ್ದೇನೆ, ತೊಂಡೆಕಾಯಿ ಸಾಂಬಾರು ಮಾಡಿದರೆ ನಾಳೆ ಬೆಳಿಗ್ಗೆಗೆ ಸಹ ಆಗ್ತದೆ ದೋಸೆಗೆ. ನಾಳೆ ನೀರು ದೋಸೆ, ಬೇರೆ ಎಂತ ಸಹ ಮಾಡಲಿಲ್ಲ ನಾನು. ಹಾಗೆಲ್ಲ ಕತೆ. ಮತ್ತು ಊಟ ಮಾಡುವಾಗ ನೋಡುವ ಎಂತೆಲ್ಲ ಸ್ಪೆಷಲ್ ಮಾಡಲಿಕ್ಕೆ ಮೂಡು ಬಂದರೆ ಮಾಡ್ತೇನೆ. ಹಾಗೆ ಸ್ತೋತ್ರ ಎಲ್ಲ ಓದಬೇಕಷ್ಟೇ, ಇನ್ನು ವಿಷ್ಣು ಸಹಸ್ರನಾಮ ಎಲ್ಲ ಓದಲಿಕ್ಕೆ ಹೋಗಬೇಕು. ಇದೊಂದು ಫಿನಿಶ್ ಮಾಡಿ ಹೋಗ್ತೇನೆ, ಅದು ಇಲ್ಲಾಂದರೆ ಅದು ಮತ್ತೆ ಮರ್ತೇ ಹೋಗ್ತದೆ ಆಚೆಗೆ ಹೋದರೆ. ಬಗ್ಗಿಸಿದ್ದೇನೆ, ನೀರು ಬಸಿದಾಗಿದೆ. ಇಲ್ಲಿಗ ತೊಂಡೆಕಾಯಿ ಮತ್ತು ಅಲಸಂಡೆದು ಸಾಂಬಾರು ಆಗ್ತಾ ಉಂಟು. ಈ ಲೈಟಿಗೆ ಸಣ್ಣ ಸಣ್ಣ ಪಾತೆ ಬೀಳ್ತದೆ ಅಂತೇಳಿ ಮುಚ್ಚಿದ್ದು, ಅದು ನೀರೆಲ್ಲ ಬಸಿದು ಹೋಗಿದೆ ಅಂತ ನಾನು ಸಿಮ್ಮಲ್ಲೇ ಇಟ್ಟದ್ದು. ಇದನ್ನು ಹೀಗೆ ತಿರುಗಿಸಿ ಇಟ್ಟಿದ್ದೆ, ಆದರೆ ಸಹ ಎಲ್ಲ ನೋಡಿ ಬಸಿದಿ ನಾನು. ಇದನ್ನು ತೊಳಿಬೇಕಾದ್ರೆ ಉಂಟಲ್ಲ ನನಗೆ ಮೂಗಿಗೆ ಬರ್ತದೆ, ಕುತ್ತಿಗೆಗೆ ಬರ್ತದೆ ಹೇಳ್ತಾರಲ್ಲ ಹಾಗೆ. ಇಡೀ ದಿವಸ ಈ ಬೆಕ್ಕಿಗೊಂದು ಉಂಟಲ್ಲ, ತಿನ್ನುದು ತಿನ್ನುದು ಮಲಗುದು, ತಿನ್ನುದು ಮಲಗುದು, ಹಾಗೆಲ್ಲ ಕತೆ. ಮತ್ತೆ ಊಟ ಮಾಡುವಾಗ ನೋಡುವ ಎಂತೆಲ್ಲ. ಇವತ್ತು ನಮ್ಮ ಮನೆಯಲ್ಲಿ ನೈಟ್ ಡಿನ್ನರ್ಗೆ ಎಂತ ಸ್ಪೆಷಲ್ ನೋಡಿ, fruit salad ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದು ನಿನ್ನೆ ತಂದದ್ದು. ಮಸ್ಕ್ ಮೆಲನ್, ಮ್ಯಾಂಗೋ, ಚಿಕ್ಕು ಮತ್ತು ಬಾಳೆಹಣ್ಣು ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ. ನೋಡಿ ವೆನಿಲಾದೊಂದು ಪ್ಯಾಕ್ ಸಹ ತಂದಿದ್ದೇನೆ. ಇದಕ್ಕೆ hundred rupees, seven fifty M L ಇದು. ಸ್ವಲ್ಪ ಸ್ವಲ್ಪ ಮಾಡಿ ಇದರಲ್ಲಿ ಹೀಗೆ ಇಟ್ಟರೆ ಉಂಟಲ್ಲ, ನಮಗೆ ಮಧ್ಯಾಹ್ನ ಎಲ್ಲ ಬಾಯಾರಿಕೆ ಎಲ್ಲ ಆಗುವಾಗ ತಿನ್ಬೋದು. ನೋಡಿ ಮನೆಯಲ್ಲೇ ನಾವು ಫ್ರೂಟ್ ಸಲಾಡನ್ನು ತಯಾರು ಮಾಡಿಕೊಳ್ಬೋದು ಹೀಗೆ.
ಸೊ ಇದು ಇವತ್ತಿನ ಡಿನ್ನರ್ಗೆ home made fruit salad. Ice cream ಮಾತ್ರ ಅಂಗಡಿದು, ಫ್ರೂಟ್ಸು ಮರದ್ದು, ಬೌಲು ಅಂಗಡಿದು. <laughs> ಹಾಗೆ ನಮಗಿಬ್ಬರಿಗೆ ಸಣ್ಣ ಬೌಲಲ್ಲಿ ಮಾಡಿಟ್ಟಿದ್ದೇನೆ. ಇವತ್ತಿನ ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ. So thank you for watching. Take care, bye bye, good night, stay happy, healthy and fit. Jai Shriram.